ನಮ್ಮ ಮತಕ್ಷೇತ್ರದಲ್ಲಿ ಐತಿಹಾಸಿಕ ಮತ್ತು ಪುರಾತತ್ವ ಸ್ಮಾರಕಗಳಿಂದ ಕೂಡಿರುವ ತರೀಕೆರೆ ತಾಲೂಕು ಸೋಂಪುರದಲ್ಲಿ ಶ್ರೀ ಸೋಮೇಶ್ವರ ಹಾಗೂ ಅಜ್ಜಂಪುರ ತಾಲೂಕಿನ ಬಗ್ಗೋಳ್ಳಿ ಶ್ರೀ ಶ್ರೀ ಯೋಗ ನರಸಿಂಹ ದೇವಾಲಯ ಶೀತಲಾವಸ್ಥೆಯಲ್ಲಿದೆ. ಅದು ಬೇಕಾದಂಥ ಮೂಲ ವ್ಯವಸ್ಥೆಗಳನ್ನು ಮಾಡಿ, ಅದಕ್ಕೆ ಜನರಿಗೆ ತೊಂದರೆ ಆಗ್ತಿದೆ, ಪ್ರವಾಸಿಗೆ ತೊಂದರೆ ಆಗ್ತಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದೀನಿ. ಅದನ್ನು ಇದು ಯಾವ್ದಾದ್ರು ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದ್ರೆ ಯಾವುದು ಬಂದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಿಜವಾಗ್ಲೂ ಈಗ ಗಮನಕ್ಕೆ ತರ್ತಾ ಇದ್ದೀನಿ. ಅಲ್ಲಿ ಬೇಕಾದಂಥ ಏನು ಪ್ರವಾಸಿಗರಿಗೆ ಬೇಕಾದಂಥ ಶೌಚಾಲಯ ಇರ್ಬೋದು, ಪಾರ್ಕ್ ಅಭಿವೃದ್ಧಿ ಇರ್ಬೋದು, ಮತ್ತು ಅಲ್ಲಿ ಕೆಲವೊಂದು ಶೀತಲ ಮಾಡಿರೋಂಥ ಕೆಲಸಗಳು ಕೆಲವು ಕಡೆ ಲೀಕ್ ಆಗ್ತಾ ಇದೆ, ಅದು ಸರಿಯಾಗಿಲ್ಲ, ಅವೆಲ್ಲವೂ ಸರಿಪಡಿಸಬೇಕು. ಅದನ್ನು ನನ್ನ ಸದನದ ಮುಖಾಂತರ ಮಾನ್ಯ ಮಂತ್ರಿಗಳಿಗೆ ಎಲ್ಲವನ್ನೂ ಕೂಡ ಸರಿಪಡಿಸಬೇಕು. ಆ ಒಂದು ಕ್ಷೇತ್ರಗಳನ್ನು ಪ್ರವಾಸಿ ತಾಣವಾಗಿ ಮಾಡಬೇಕು ಅನ್ನೋ ರೀತಿಯಲ್ಲಿ ನನ್ನ ಮನವಿಯನ್ನು ನಿಮ್ಮ ಮುಖಾಂತರ ಮಂತ್ರಿಗಳಿಗೆ ಮಾಡ್ತಾ ಇದ್ದೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಶ್ರೀನಿವಾಸ್ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀನಿ. 2011-12 ತದನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಭಾಗದಲ್ಲಿ ಕೆಲಸ ಆಗಿದೆ. ಅದರಲ್ಲೂ ವಿಶೇಷವಾಗಿ ಸೋಮೇಶ್ವರ ಹಾಗೂ ಯೋಗ ನರಸಿಂಹಸ್ವಾಮಿ ದೇವಾಲಯ ಇವುಗಳ ಬಗ್ಗೆ ಕೆಲಸ ಆಗಿದೆ, ಆದರೆ ಪೂರ್ಣ ಆಗಿಲ್ಲ. ಇನ್ನೂ ಕೆಲಸ ಆಗಬೇಕಾದದ್ದು ಭಾಳಷ್ಟಿದೆ. ನಾನು ತಮ್ಮ ಜೊತೆಗೆ ಈ ಬಗ್ಗೆ ಮಾತಾಡ್ತೇನೆ.
ಖರ್ಗೆ ಅವರೇ.
ಒಂದು ಸಂಪೂರ್ಣವಾಗಿರ್ತಕ್ಕಂಥ ವರದಿಯನ್ನು ತೆಗೆದುಕೊಂಡು, ಇವು ಪುರಾತತ್ವ ಸ್ಮಾರಕಗಳಾಗಿರೋದ್ರಿಂದ ಇವುಗಳ ಬಗ್ಗೆ ರಾಜ್ಯ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸ್ತದೆ.
ಅಧ್ಯಕ್ಷರೇ, ಇದು ಹೊಯ್ಸಳ ಶೈಲಿಯಾಗಿದ್ದು 1839ರಲ್ಲಿ ಇದು ಕಟ್ಟಡ ಇದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಏನು ನಾವು ಈ ಹೊಳೆಯ ಪಕ್ಕದಲ್ಲಿದೆ ಸೋಮೇಶ್ವರ ದೇವಸ್ಥಾನ. ಅಲ್ಲಿ ನೀರು ಕೂಡ ಹೊಳೆ ನೀರು ಕೆಲವು ಜಾಸ್ತಿ ನೀರಾದಾಗ ದೇವಸ್ಥಾನದ ಒಳಗಡೆ ಎಲ್ಲ ಬರ್ತಕ್ಕಂಥ ಇದೆ. ಅಲ್ಲಿ ತಡೆಗೋಡೆ ಆಗಬೇಕಾಗ್ತದೆ. ಅದಕ್ಕೋಸ್ಕರ ಅದ್ರ ಕೂಡ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಬೇಕು. ನಮ್ಮ ಕ್ಷೇತ್ರದ ಅಮೃತಾಪುರ ಒಂದು ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ರೀತಿ ಅಮೃತಾಪುರ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ಅದೇ ರೀತಿ ಸೋಮೇಶ್ವರ ಮತ್ತು ಬಗ್ಗಳ್ಳಿ ಸ್ಥಾನ ಒಂದು ದೇವಸ್ಥಾನ ಕೂಡ ಮೇಂಟೈನ್ ಮಾಡಬೇಕು. ಅದು ಬೇಕಾದಂಥ ವ್ಯವಸ್ಥೆಯನ್ನು ಮಾನ್ಯ ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ ಬಯಸ್ತೇನೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಪುರಾತತ್ವ ಇಲಾಖೆಯ ಆಯುಕ್ತರನ್ನು ತರೀಕೆರೆಗೆ ಕಳಿಸ್ಕೊಡ್ತೀನಿ. ವಿಶೇಷವಾಗಿ ಸೋಮೇಶ್ವರ ಹಾಗೂ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯ ಹಾಗೂ ತಾವೀಗೇನು ಪ್ರಸ್ತಾಪ ಮಾಡಿದ್ರಿ ಆ ದೇವಾಲಯಗಳಿಗೆ ಭೇಟಿ ಕೊಟ್ಟು ಏನು ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ವರದಿ ತೆಗೆಸಿಕೊಂಡು ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ತೀವಿ.